ನಮಸ್ತೆ ಸುದೀಪ್ ಅವರೇ.
ನಮಸ್ತೆ ಮ್ಯಾಮ್.
ನಾನು ಮೊನ್ನೆ ಶಶಿ ಕಿಚನ್ ಒಂದು ಸಾಂಬಾರ್ ಪೌಡರ್ ಮತ್ತು ರಸಂ ಪೌಡ್ರನ್ನ ತೊಗೊಂಡೋಗಿದ್ದೆ.
ಓಕೆ.
ತುಂಬ ಚೆನ್ನಾಗಿ ಬಂತು ಅಂತ ಹೇಳಿದ್ರೆ ಅದ್ರದ್ದು ಒಂದು ವೀಡಿಯೋನೂ ಸಹ ಮಾಡಿದ್ದೆ.
ಓಕೆ.
ಮತ್ತು ನಿಮ್ಗೆ ಇಲ್ಲಿ ಯಾವ ರೀತಿಯಾದಂಥ ಪ್ರಾಡಕ್ಟ್ ಸಿಗುತ್ತೆ ಅದ್ರ ಬಗ್ಗೆ ಮಾಹಿತಿ ತಿಳ್ಕೊಳ್ಬೇಕಿತ್ತು.
ನಮ್ಮ ಹತ್ರ ರಸಂ ಮಸಾಲ ಇದೆ, ಸಾಂಬಾರ್ ಮಸಾಲ, ಫಿಶ್ ಫ್ರೈ ಮಸಾಲ. ಫಿಶ್ ಫ್ರೈ ಮಸಾಲದಲ್ಲಿ 20 ಬಂಗುಡೆ ಮಾಡ್ಬೋದು. ಮತ್ತು ಗ್ಯಾಸ್ಟ್ರಿಕ್ ಪೌಡರ್, ಬಿರಿಯಾನಿ ಮಸಾಲ, ಮತ್ತು ಬಫತ್ ಮಸಾಲ, ಗನ್ ಪೌಡರ್, ಪುಡಿ ಅಂತ ಹೇಳ್ತೀವಿ ಇಡ್ಲಿಗೆ ಚಟ್ನಿ, ಮತ್ತು ಗೀ ರೋಸ್ಟ್. ಇದಕ್ಕೆ ಗೀ ಯೂಸ್ ಮಾಡಿ ಇದು ಮಸಾಲ ರೋಸ್ಟ್ ಆಗಿದ್ದು ತುಂಬ ಪರಿಮಳ ಇದೆ ಇದು. ಮತ್ತು ಕಬಾಬ್ ಮಸಾಲ, ಇದು 2.5 kg ತನಕ ಇದರಲ್ಲಿ 100 ಗ್ರಾಮ್ಸಲ್ಲಿ ಕಬಾಬ್ ಮಾಡ್ಬೋದು. ಮತ್ತು ಚಿಕನ್ ಮಸಾಲ, ಇದರಲ್ಲಿ ಚಿಕನ್ ಸುಕ್ಕ ಗ್ರೇವಿ ಮತ್ತು ಪುಳಿ ಮುಂಚಿ 4 kg ತನಕ ಮಾಡ್ಬೋದು 100 ಗ್ರಾಮ್ಸಲ್ಲಿ. ಮತ್ತು ಫಿಶ್ ಕರಿ ಮಸಾಲ, ಇದರಲ್ಲಿ ಕೂಡ ಪುಳಿ ಮುಂಚಿ ಮತ್ತು ಫಿಶ್ ಕರಿ ತನಕ ಇದರಲ್ಲಿ ಸಹ ಮಾಡ್ಬೋದು. ಮತ್ತೆ ಮಟನ್ ಮಸಾಲ ಸಹ ಇದೆ, ಮಾಲ್ಟ್ ಪೌಡರ್ ಇದೆ ಇದು.
ಓಕೆ.
ಮತ್ತೆ ಬೇರೆಯವರಿಗಿಂತ ಕಂಪೇರ್ ಮಾಡಿದ್ರೆ ನಮ್ದು ಮಸಾಲ ಡಿಫ್ರೆಂಟ್. ಯಾಕೆಂದ್ರೆ ನಾವು ಯೂಸ್ ಮಾಡೋದು ಒಲೆ ಮತ್ತೆ ಇದು ವುಡ್ ಪ್ರೆಸ್ ಕೊಕೊನಟ್ ಆಯಿಲ್. ಮತ್ತೆ ಚಟ್ನಿಯಲ್ಲಿ ಮೂರು ರೀತಿ ಚಟ್ನಿ ಇದೆ ನಮ್ಮ ಹತ್ರ. ಇದು ಪ್ರಾನ್ಸ್ ಚಟ್ನಿ ರೆಡಿ, ದಾಲ್ ರೈಸ್ಗೆ ಇಲ್ಲಾಂದ್ರೆ ಗಂಜಿಗೆ ಹಾಕಿ ತಿನ್ನೋದು ಡೈರೆಕ್ಟ್. ಮತ್ತೆ ಇದು ಗೋಲೈತರು ಕೊಲತರು ಅಂತ ಹೇಳ್ತೀವಿ ಅದರದ್ದು. ಮುಂಬೈಯಲ್ಲಿ ಇದಕ್ಕೆ ಶಾರ್ಕ್ ಅಂತ ಹೇಳ್ತಾರೆ, ಬಲ್ಯಾರ್ ನಾವು ನಮ್ಮ ಕಡೆ ತಾಟೆ ಅಂತ ಹೇಳ್ತೀವಿ. ಅದರದ್ದು ಚಟ್ನಿ ಡೈರೆಕ್ಟ್ ತಿನ್ನುದೇ. ಮತ್ತೆ ನಮ್ದು ನಾವು ಫಸ್ಟ್ ಸ್ಟಾರ್ಟ್ ಮಾಡಿದ್ದು ಈ ಆಯಿಲ್ ಇಂದ, ಪೇನ್ ಆಯಿಲ್ ಅಂತ. ಸ್ಟಾರ್ಟ್ ಮಾಡುವಾಗಲೇ ಒಂದು ತಿಂಗಳಲ್ಲಿ 800 ಬಾಟ್ಲು ಸೇಲ್ ಆಗಿದೆ ಇದೆ.
ಯಾವ ಥರ ಪೇನ್ ಆಯಿಲ್ ಅಂತ ಹೇಳಿದ್ರೆ?
ಇದು ಗಂಟು ನೋವಿಗೆ, ಬ್ಯಾಕ್ ಅದಕ್ಕೆಲ್ಲ ತುಂಬಾ ಒಳ್ಳೆಯದು, ತುಂಬಾ ಜನರಿಗೆ ಒಳ್ಳೆಯದಾಗಿದೆ ಇದು.
ಕಾಲು ಗೆಂಟು, ಹಾಂ. ಓಕೆ. ಅಂದರೆ ಅದನ್ನು ನೀವು ರೆಡಿ ಮಾಡೋದು?
ಮತ್ತೆ ಸ್ಟಾರ್ಟ್ ನಾವೇ ರೆಡಿ ಮಾಡಿದ್ದು. ಫಸ್ಟ್ ಪ್ರಾಡಕ್ಟ್ ಅಂದ್ರೆ ಅದೇ ನಮ್ದು, ಅದೇ ಕ್ಲಿಕ್ಕಿಂಗ್ ಪ್ರಾಡಕ್ಟ್.
ಅಚ್ಚಾ. ಹಾಂ.
ಮತ್ತೆ ಹೇರ್ ಆಯಿಲ್, ಇದು ಸಹ ತುಂಬಾ ಜನರಿಗೆ ಒಳ್ಳೇದಾಗ್ತದೆ. ಮೇಯ್ನ್ ಇದು ನಿದ್ದೆಗೆ ಅಂತ ತಗೊಂಡು ಹೋಗ್ತಾರೆ ತುಂಬಾ ಜನ.
ಓಕೆ.
ಮತ್ತೆ ಸ್ನ್ಯಾಕ್ಸ್ ಅಲ್ಲಿ ಚಕ್ಲಿ ಇದೆ, ಚಕ್ಲಿ ಮತ್ತೆ ಇದು ಕಾರ್ನ್ ಅದು ಸ್ನ್ಯಾಕ್ಸ್, ಮತ್ತೆ ಇದು ಖಾರಗಡ್ಡಿ. ಖಾರಗಡ್ಡಿ
ಓಕೆ. ಇದೆಲ್ಲ ನೀವೇ ರೆಡಿ ಮಾಡೋದು?
ನಾವೇ ಮನೆಯಲ್ಲಿ ರೆಡಿ ಮಾಡೋದು, ಹೋಮ್ ಮೇಡ್, ಎಲ್ಲ ಹೋಮ್ ಮೇಡ್ ಪ್ರಾಡಕ್ಟ್ಸ್.
ಅಚ್ಚಾ. ಓಕೆ. ಸೊ ಇದು ಸಹ
ಮತ್ತೆ ಇದು ಸಂಡಿಗೆ, ಇದು ಡೀಪ್ ಫ್ರೈ ಮಾಡಲಿಕ್ಕೆ. ಮತ್ತೆ ಮಾವಿನಕಾಯಿ ಪಿಕ್ಕಲ್ ಇದೆ. ಇದರಲ್ಲಿ ಎರಡು ಟೈಪ್ ಬರ್ತದೆ, ಒಂದು ಮಿಡಿ ಮತ್ತೆ ಕೆತ್ತೆ. ಮಿಡಿ ಈಗ ಸೀಸನ್ ಇಲ್ಲ, ಸೀಸನ್ ಇದ್ದಾಗ ಬೇಗನೆ ಖಾಲಿ ಆಗ್ತದೆ ಅದು. ಒಂದು ಇನ್ನು ನೆಕ್ಸ್ಟ್ ಇಯರ್ ಸಿಗ್ತದೆ ಮಿಡಿ ಆದ್ರೆ. ಇದು ಸಹ ಸ್ವಲ್ಪನೇ ಉಳಿಯೋದು, ಕೆತ್ತೆ ಪಿಕ್ಕಲ್ ಅಂತ ಹೇಳ್ತೇವೆ.
ಒಣ ಮೀನು ಸಹ ಸಿಗ್ತದೆ ಅಂತ ಕೇಳಿದೆ.
ಒಣ ಮೀನಲ್ಲಿ ಈಗ ಸದ್ಯಕ್ಕೆ ನಮ್ಮ ಹತ್ರ ನಂಗು ಮತ್ತೆ ಮುಂಬೈನಲ್ಲಿ ಲೇಪ್ ಹೇಳ್ತಾರೆ, ಅದು ಕೊಳತರು ಅದು ಇದೆ. ಮತ್ತೆ ಲಡ್ಡು ಅಲ್ಲಿ ಮೂರು ಟೈಪ್, ನಾಲ್ಕು ಟೈಪ್ ಇದೆ. ಮೆತ್ತಿ ಲಡ್ಡು, ಇದು ಕಹಿ ಅಷ್ಟಿಲ್ಲ, ಕಹಿ ಸ್ವಲ್ಪ ಇದೆ. ಇದರಲ್ಲಿ ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿ ಮಾಡಿದ್ದು, ಸ್ಕ್ರೀನ್ ಶಾಟ್ ತೆಗಿಬೋದು.
ಅಚ್ಚಾ. ಹ್ಞೂ.
ಮತ್ತೆ ಇದು ಪ್ರೋಟೀನ್ ಲಡ್ಡು, ಇದರಲ್ಲಿ ಎಲ್ಲ dry fruits, organic dry fruits, lotus seeds ಅದೆಲ್ಲ ಅಂಜೂರ ಹಾಕಿ ಮಾಡಿದ್ದು.
ಮತ್ತೆ ಇದು ಫುಲ್ ಡ್ರೈ ಫ್ರೂಟ್ಸ್. ಇದರಲ್ಲಿ ಇದು ಡಯಾಬಿಟಿಸ್ ಇದ್ದವರು ಕೂಡ ತಿನ್ಬೋದು. ಇದರಲ್ಲಿ ಎಂತ ಸ್ವೀಟ್ ಇಲ್ಲ ಜಾಸ್ತಿ. ಮತ್ತೆ ರೈಸ್ ಲಡ್ಡು, ನಮ್ಮ ಕಜೆ ರೈಸ್ ಇದೆಯಲ್ಲ ಊರದ್ದು, ಅದರದ್ದು ಲಡ್ಡು ಇದು.
ಅಕ್ಕಿ. ಹಾಂ ಹಾಂ,
ಅಷ್ಟೇ ಕೂಡ ಇದೆ. ಬನಾನ ನೇಂದ್ರ ಬಾಳೆಹಣ್ಣಿದ್ದು ಚಿಪ್ಸ್, ಇದು ಸಹ ನಾವೇ ಮಾಡೋದು.
ಓಕೆ.
ನಮ್ದು ಡೆಲಿವರಿ ಆಲ್ ಓವರ್ Mumbai ಇದೆ, ಒಂದೇ ದಿನದಲ್ಲಿ ಸಿಗ್ತದೆ.
ಹ್ಞೂ ಹ್ಞೂ
ಈಗ ಇವತ್ತು ಈಗ 1 ಗಂಟೆಗೆ ಆರ್ಡರ್ ಮಾಡಿದ್ರೆ 3 ಗಂಟೆ ಮುಂಚೆನೆ ಸಿಗ್ತದೆ. 2-3 ಅವರ್ ಅಲ್ಲಿ ಡೆಲಿವರಿ. ಮತ್ತೆ ನಮ್ಮಲ್ಲಿ ಕಲರ್ ಆಡ್ ಮಾಡಲ್ಲ ನಾವು, ಮತ್ತೆ
ಅಂದರೆ ನಿಮ್ಮ ಪ್ರಾಡಕ್ಟಿಗೆ ಯಾವುದೇ ಆದಂಥ ಕಲರ್ ಇಲ್ಲ.
ಕಲರ್ ಇಲ್ಲ, ಎಲ್ಲಿ ಬೇಕಾದ್ರೂ ಟೆಸ್ಟ್ ಮಾಡಿ, ಕಲರ್ ಇಲ್ಲ.
ಓಕೆ.
ಮತ್ತೆ ಅಜಿನೋಮೋಟೋ ಇಲ್ಲ, ಅದು ಕೂಡ ಟೆಸ್ಟ್ ಮಾಡ್ಬೋದು. ಮತ್ತೆ Byadgi Testing powder ಎಂತ ಇಲ್ಲ.
Testing powder. ಓಕೆ.
ಮತ್ತೆ ಫಸ್ಟ್ ಕ್ವಾಲಿಟಿ ಬ್ಯಾಡ್ಗಿ, ನಾಲ್ಕು ಕ್ವಾಲಿಟಿ ಬ್ಯಾಡ್ಗಿ ಬರ್ತದೆ. ಅದರಲ್ಲಿ ಫಸ್ಟ್ ಕ್ವಾಲಿಟಿ ಬ್ಯಾಡ್ಗಿ, ಅದು ಸ್ಪೈಸ್ ಇಲ್ಲ, ಗ್ರೇವಿ ಜಾಸ್ತಿ ಮತ್ತೆ ಕಲರ್ ಜಾಸ್ತಿ. ಅದ ಹೇಳಿದಲ್ಲ, ಇದು 4 kg chicken ಸುಕ್ಕ ಮಾಡ್ಬೋದು ಅಂತ, ಅದರದ್ದು ಆ ಬ್ಯಾಡ್ಗಿಯಿಂದ ಮಾಡ್ಬೋದು.
ಅಂದರೆ ನೀವೀಗ ಏನಾದರೂ ಇದನ್ನ ಪ್ರಾಡಕ್ಟ್ನ ಪರ್ಚೇಸ್ ಮಾಡಿಕೊಂಡ್ರೆ ಇದ್ರ ಬಗ್ಗೆ ಏನಾದರೂ ಇನ್ಫಾರ್ಮೇಷನ್ ಬೇಕಾದರೆ ಹೇಗೆ ಸಿಗ್ತದೆ?
ನಂದು ಕಾಂಟ್ಯಾಕ್ಟ್ ನಂಬರ್ ಕೊಡ್ತೀನಿ, ನನಗೆ ಡೈರೆಕ್ಟ್ ಕಾಂಟ್ಯಾಕ್ಟ್ ಆಗಲಿ, ಇಲ್ಲಾಂದ್ರೆ ನಮ್ಮದು ಫ್ಯಾಕ್ಟ್ರಿಯದ್ದೇ ನಂಬರ್ ಕೊಡ್ತೀನಿ, ಅದಕ್ಕೆ ಸಹ ಕಾಂಟ್ಯಾಕ್ಟ್.
ಅಚ್ಚಾ, ಹಾಂ. ಅಂದರೆ ನಾನಿವಾಗ ಚಿಕನ್ ಕರಿದು ಪೌಡ್ರ್ ತೊಗೊಂಡೆ, ಅದ್ರ ಬಗ್ಗೆ ನನಗೆ ಗೊತ್ತಾಗಲಿಲ್ಲ ಅಂತ ಹೇಳಿದ್ರೆ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡಿದರೆ
ಓಕೆ, ನಾವು ಡೈರೆಕ್ಟ್ ಹೇಳ್ತೀವಿ, ಇಲ್ಲಾಂದ್ರೆ ನಮ್ಮದೇ ವಿಡಿಯೋ ಇದೆ, ಅದರದ್ದೇ ಸ್ಪೆಸಿಫಿಕ್ ಅದರದ್ದೇ ವಿಡಿಯೋ ಇದೆ, ಅದರಲ್ಲಿ ಚಾನಲ್.
ಯೂಟ್ಯೂಬ್ ಚಾನಲ್ ಇದೆ.
ನಮ್ಮದು ಟೋಟಲ್ 4 ಬ್ರಾಂಚ್ ಇದೆ. ಒಂದು ಶಿರ್ವದಲ್ಲಿ, ಒಂದು ಮ್ಯಾಂಗ್ಳೂರಲ್ಲಿ, ಮತ್ತೆ ಡೊಂಬಿವಲಿ, ಮತ್ತೆ ಮೀರಾ ರೋಡ್. ಮೀರಾ ರೋಡಲ್ಲಿ Sheetal Nagar, Woodland complex, shop number 8, Holy Cross school ಹತ್ತಿರನೇ. ಯಾರು ಕೇಳಿದ್ರೆ ಸಹ ಹೇಳ್ತಾರೆ ಅಲ್ಲಿ.
ಹಾಂ, Okay, thank you.
ಆಗ್ಬೋದು.
ಸ್ನೇಹಿತರೆ, ನಾನು ಹಿಂದೊಮ್ಮೆ ಅಂದರೆ ರಸಂ ಮಾಡಿದಾಗ ನಾನು ನಿಮಗೆ ಹೇಳಿದ್ದೆ, ಇವರ ಒಂದು ಶಾಪಿನ ಮಾಹಿತಿಯನ್ನು ಕೊಡ್ತೆ ಅಂತ ಹೇಳ್ಬಿಟ್ಟು. ಅದೇ ರೀತಿಯಾದಂಥ ಇವತ್ತು ನಿಮಗೆ ಈ ಮಾಹಿತಿಯಿಂದ ಉಪಯೋಗ ಆಗಿದೆ ಅಂದ್ಕೊಳ್ತೀನಿ. ಯಾಕಂತ ಹೇಳಿದ್ರೆ ಇವಾಗಿನ ಕಾಲದಲ್ಲಿ ನಾವು ಯಾವ ಪ್ರಾಡಕ್ಟ್ನ ತೊಗೊಳ್ಬೇಕು ಅನ್ನುವಂಥ ಒಂದು ಕನ್ಫ್ಯೂಷನ್ನಲ್ಲಿ ಇರ್ತೀವಿ. ಯಾಕಂತ ಹೇಳಿದ್ರೆ ನಿಮ್ಗೆಲ್ರಿಗೂ ಗೊತ್ತು, ಪ್ರತಿಯೊಂದರಲ್ಲೂ ಕಲರ್ ಮಿಕ್ಸ್ ಆಗಿ ಬಂದಿರುವಂಥದ್ದು ಅಥವಾ ಟೇಸ್ಟಿಂಗ್ ಪೌಡ್ರ್ ಮಿಕ್ಸ್ ಆಗಿ ಬಂದಿರುವಂಥದ್ದು. ಅದಕ್ಕೋಸ್ಕರ ಇಂಥವರಿಗೆ ನಾವು ಸಪೋರ್ಟ್ ಮಾಡಬೇಕು ಮತ್ತು ಇಂಥವ್ರನ್ನ ಗುರುತಿಸಬೇಕು ಅನ್ನೋಂಥ ಒಂದು ಕಾರಣದಿಂದಾಗಿ ಈ ವಿಡಿಯೋದಲ್ಲಿ ನಿಮಗೆ ಉಪಯೋಗ ಆದರೆ ನಿಮ್ಮವರಿಗೂ ಸಹ ಶೇರ್ ಮಾಡಿ. ನಾನು ಹಿಂದೊಮ್ಮೆ ರಸಂ ಮಾಡಿದಾಗ ನಿಮಗೆ ಹೇಳಿದ್ದೆ, ಇದರಲ್ಲಿ ಯಾವುದೇ ಆದಂಥ ಡೌಟ್ಸ್ ಇಲ್ಲ. ಮನೆಯಲ್ಲಿ ಮಾಡಿದಂತಹ ನೀವು ಪೌಡ್ರ್ ಏನು ಯೂಸ್ ಮಾಡ್ತಿರಲ್ಲ ಅದೇ ಟೇಸ್ಟ್ ಸಿಗುತ್ತೆ. ಅದೇ ಒಂದು ಪ್ರತಿಯೊಂದರಲ್ಲೂ ಯಾವುದೇ ಆದಂಥ ಡೌಟ್ ಇಲ್ಲದೆ ನೀವು ಖರೀದಿ ಮಾಡ್ಬೋದು. ಯಾಕಂತ ಹೇಳಿದರೆ ನೀವು ಒಮ್ಮೆ ಪರ್ಚೇಸ್ ಮಾಡಿದಾಗ, ನೀವು ಒಮ್ಮೆ ಟ್ರೈ ಮಾಡಿದಾಗ ನಿಮ್ಗೆ ಅದರ ಅನುಭವ ಸಿಗುತ್ತೆ ಅನ್ನುವಂಥದ್ದು. ಇವರ ಒಂದು ಯೂಟ್ಯೂಬ್ ಚಾನಲ್ನ ಲಿಂಕನ್ನು ನಾನು ಹಾಕಿರ್ತೇನೆ, ಒಮ್ಮೆ ಚೆಕ್ ಮಾಡ್ಕೊಳ್ಳಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮವರಿಗೂ ಸಹ ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು Mumbai to Karnataka ಚಾನಲ್ಗೆ ಸಪೋರ್ಟ್ ಮಾಡಿ. ಎಲ್ಲರಿಗೂ thank you.